ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ,
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 10ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಸಮಾಜಶಾಸ್ತ್ರದಲ್ಲಿ ಬರುವಂತಹ ಸಾಮಾಜಿಕ ಸಮಸ್ಯೆಗಳು, ಈ ಪಾಠದಲ್ಲಿ ಬರುವಂತಹ ಅತಿ ಪ್ರಮುಖ ಸಂಭವನೀಯ ಪ್ರಶ್ನೋತ್ತರಗಳನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮುಂದೆ ಬರುವಂತಹ HSTR ಆಗಿರಬಹುದು, GPSTR ಹಾಗೆ TET, SDA, FDA ಎಲ್ಲ ಪರೀಕ್ಷೆಗಳಿಗೂ ಕೂಡ ಅನುಕೂಲ ಆಗುವಂತಹ ವಿಡಿಯೋ ಇದಾಗಿದೆ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ.
ಮೊದಲನೇ ಪ್ರಶ್ನೆ, ಸಂವಿಧಾನದ ಯಾವ ವಿಧಿಯು ಮಕ್ಕಳನ್ನ ದುಡಿಮೆಗೆ ತೊಡಗಿಸುವುದು ಕಾನೂನು ಬಾಹಿರ ಎಂದು ಘೋಷಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನಾನು ಮತ್ತೆ ಮತ್ತೆ ಆಪ್ಷನ್ಸ್ನ ಓದೋದಕ್ಕೆ ಹೋಗಲ್ಲ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ, ನಾನು ಡೈರೆಕ್ಟಾಗಿ ಆನ್ಸರ್ ಹೇಳ್ತೀನಿ. ಯಾವ ವಿಧಿ ಚಿಕ್ಕ ಮಕ್ಕಳನ್ನು ದುಡಿಸ್ಕೊಳ್ಳೋದು ಅಥವಾ ಬಾಲಕಾರ್ಮಿಕ ಪದ್ಧತಿ ಏನು ಕಾನೂನು ಬಾಹಿರ ಅಂತ ಹೇಳಿ ಘೋಷಣೆ ಮಾಡಿದೆ ಅಂತ ಹೇಳಿಬಿಟ್ಟು, ಆಪ್ಷನ್ ಸಿ ಏನಿದೆ 24ನೇ ವಿಧಿ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಬಾಲಕಾರ್ಮಿಕ ಹದಿಹರೆಯದವರ ದುಡಿಮೆ ಪದ್ಧತಿ ನಿಷೇಧ ನಿಯಂತ್ರಣ ಕಾಯ್ದೆಯು ಕೆಳಗಿನ ವಯೋಮಾನದವರನ್ನು ಹದಿಹರೆಯದವರು ಎಂದು ಗುರುತಿಸಿದೆ ಅಂತ ಕೇಳಿದ್ದಾರೆ. ಸೊ ಮೊದಲನೇ ಪ್ರಶ್ನೆ ಏನಿತ್ತು, ಮಕ್ಕಳನ್ನ ದುಡಿಮೆಗೆ ತೊಡಗಿಸುವುದು ಕಾನೂನು ಬಾಹಿರ ಅಂತ ಹೇಳ್ಬಿಟ್ಟು 24ನೇ ವಿಧಿಯಲ್ಲಿ ತಿಳಿಸಿರುವಂಥದ್ದು, ಘೋಷಣೆ ಮಾಡಿರುವಂಥದ್ದು. ಸೊ ಸೆಕೆಂಡ್ ಕ್ವೆಶನ್ ನೋಡಿ ಇಲ್ಲಿ, ಬಾಲಕಾರ್ಮಿಕರು ಅಥವಾ ಹದಿಹರೆಯದವರು ಅಂತ ಅಂದ್ರೆ ಎಷ್ಟು ವರ್ಷದ ಒಳಗಿನ ಮಕ್ಕಳು ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ ಇಲ್ಲಿ. ಸೊ ಆಪ್ಷನ್ ಸಿ 15ರಿಂದ 18 ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮೂರನೇ ಪ್ರಶ್ನೆ, ಬಾಲಕಾರ್ಮಿಕ ಹದಿಹರೆಯದವರ ದುಡಿಮೆ ಪದ್ಧತಿ ನಿಷೇಧ ನಿಯಂತ್ರಣ ಕಾಯ್ದೆಯನ್ನು ಉಲ್ಲಂಘಿಸಿದ ಪಾಲಕ ಅಥವಾ ಪೋಷಕರಿಗೆ ಈ ಕೆಳಗಿನ ಮೊತ್ತದ ದಂಡ ವಿಧಿಸಬಹುದು ಅಂತ ಇದೆ. ಅಂದರೆ ಯಾರು ಈ ಒಂದು ಕಾಯ್ದೆಯನ್ನು ಉಲ್ಲಂಘನೆ ಮಾಡ್ತಾರೋ ಅದಕ್ಕೂ ಮೀರಿ ಈ ಏಜ್ನ ಮಕ್ಕಳನ್ನ ದುಡಿಸ್ಕೊಳ್ಳೋದಾಗಿರ್ಬೋದು ಅಥವಾ ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಇಡೋದಾಗಿರ್ಬೋದು, ಇದೆಲ್ಲ ಮಾಡ್ತಾರಲ್ವ, ಅಂಥವ್ರಿಗೆ ಎಷ್ಟು ರೂಪಾಯಿಗಳ ದಂಡವನ್ನು ವಿಧಿಸ್ತಾರೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಕೇಳಿದ್ದಾರೆ ಇಲ್ಲಿ. ಆಪ್ಷನ್ ಎ ಏನಿದೆ 10,000 ರೂಪಾಯಿಗಳ ದಂಡ ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ಪೋಕ್ಸೋ ಕಾಯ್ದೆ 2012 ಜಾರಿಗೆ ತಂದಿರುವ ಉದ್ದೇಶ ಏನು ಅಂತ. ಸೊ ಪೋಕ್ಸೋ ಕಾಯ್ದೆ ಇವಾಗ ಎಲ್ಲರಿಗೂ ಗೊತ್ತೇ ಇದೆ. ಸೊ ಅದು ಏನಕ್ಕೋಸ್ಕರ ಜಾರಿಗೆ ತಂದರು ಅಂತ ಹೇಳ್ಬಿಟ್ಟು, ಏನಕ್ಕೆ ಅಂತಂದರೆ ಆಪ್ಷನ್ ಡಿ ನೋಡಿ, ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ನಿಯಂತ್ರಣ. ಸೊ ಚಿಕ್ಕ ಮಕ್ಕಳ ಮೇಲೆ ಏನು ಲೈಂಗಿಕ ದೌರ್ಜನ್ಯಗಳಾಗ್ತಾ ಇದೆ ಅದನ್ನು ಕಂಟ್ರೋಲಿಗೆ ತರೋದಕ್ಕೋಸ್ಕರ ಈ ಪೋಕ್ಸೋ ಕಾಯ್ದೆಯನ್ನು 2012ರಲ್ಲಿ ಜಾರಿಗೆ ತರ್ತಾರೆ. ಇನ್ನು ಐದನೇ ಪ್ರಶ್ನೆ ನೋಡಿ ಇಲ್ಲಿ, ಕಾಣದ ಹಸಿವು ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಕಾಣದ ಹಸಿವು ಅಂತಂದ್ರೆ ಏನು ಅಂತಂದ್ರೆ ಕಣ್ಣಿಗೆ ಕಾಣಿಸ್ದೇ ಇರೋದು ಅಂತಲ್ಲ, ಅಪೌಷ್ಟಿಕತೆಗೆ ಇಲ್ಲಿ ಕಾಣದ ಹಸಿವು ಅಂತ ಹೇಳಿ ಕರೀತಾರೆ. ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಆರನೇ ಪ್ರಶ್ನೆ, ಸಹಾಯವಾಣಿ ಸಂಖ್ಯೆ 1098ಕ್ಕೆ ಕರೆ ಮಾಡಿ ಪ್ರಕರಣದ ಕುರಿತು ದೂರು ನೀಡಬಹುದಾಗಿದೆ. ಅಂದರೆ ಯಾವ ಪ್ರಕರಣದ ಕುರಿತು, ಯಾವ ವಿಚಾರದ ಕುರಿತು ಈ ಒಂದು ನಂಬರ್ಗೆ ಸಹಾಯವಾಣಿಗೆ ಕಾಲ್ ಮಾಡಿ ದೂರು ಕೊಡಬಹುದು ಅಂತ ಹೇಳಿ. ಅಂದರೆ ಮಕ್ಕಳ ಮೇಲೆ ನಡೀತಾ ಇರತಕ್ಕಂತಹ ಒಂದು ದೌರ್ಜನ್ಯಗಳನ್ನು ಖಂಡಿಸಿ ಈ ಸಹಾಯವಾಣಿಗೆ ಕರೆಯನ್ನು ಮಾಡಬಹುದು ಅಂತ ಹೇಳಿ. ಆಪ್ಷನ್ ಸಿ ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟು ಏಳನೇ ಪ್ರಶ್ನೆ, ಬಾಲ್ಯ ವಿವಾಹ ತಡೆಗಟ್ಟಲು ನೀಡಿರುವ ಸಹಾಯವಾಣಿ ಅಥವಾ ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಲು ಇರುವ ದೂರವಾಣಿ ಸಂಖ್ಯೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಆವಾಗಲೇ ಸೇಮ್ ಕ್ವೆಶನ್ ರಿಪೀಟ್ ಆಗಿತ್ತು ನೋಡಿ ಇಲ್ಲಿ. ತಿರುಗಿಸಿ ಅದೇ ಪ್ರಶ್ನೆಗೆ ತಿರುಗಿಸಿ ಕೇಳಿದ್ದಾರೆ, ಎಷ್ಟು ಮಕ್ಕಳ ಸಹಾಯವಾಣಿಗೆ ಕರೆ ಮಾಡೋದಕ್ಕೆ ಯಾವ ನಂಬರ್ನ ಬಳಸ್ತೀವಿ ಅಂತ. ಸೊ 1098 ಈ ನಂಬರ್ ಸರಿಯಾದ ಉತ್ತರ, ಆಪ್ಷನ್ ಬಿ. ಇನ್ನು ಎಂಟನೇ ಪ್ರಶ್ನೆ ನೋಡಿ, ಈಗಲೂ ಸಹ ಉತ್ತರ ಕರ್ನಾಟಕ ಗ್ರಾಮೀಣ ಪ್ರದೇಶದ ಭಾಗಗಳಲ್ಲಿ ಹುಡುಗರಿಗೆ ಹೋಲಿಸಿಕೊಂಡರೆ 10ನೇ ತರಗತಿ ಹುಡುಗಿಯರು ತುಂಬಾ ಕಡಿಮೆ ಇದೆ. ಇದು ಈ ಕೆಳಗಿನ ಯಾವ ಪ್ರಕಾರದ ಲಿಂಗ ತಾರತಮ್ಯವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಸಿ ಅವಕಾಶಗಳಲ್ಲಿ ಅಸಮಾನತೆ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಒಂಬತ್ತನೇ ಪ್ರಶ್ನೆ, ಬಾಲಿಕಾ ಸಂಘದಲ್ಲಿ ಈ ವಯೋಮಾನದ ಹೆಣ್ಣು ಮಕ್ಕಳನ್ನ ಸಂಘಟಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸೊ ಬಾಲಿಕಾ ಸಂಘ ಅಂತಂದ್ರೆ ಹೆಣ್ಣು ಮಕ್ಕಳ ಸಂಘ. ಈ ಒಂದು ಸಂಘದಲ್ಲಿ ಎಷ್ಟು ವಯೋಮಾನದ ಹೆಣ್ಣು ಮಕ್ಕಳನ್ನ ಸಂಘಟನೆ ಮಾಡ್ತಾರೆ ಅಂತ. ಸೊ ಆಪ್ಷನ್ ಬಿ 11ರಿಂದ 18 ಅನ್ನೋದು ಸರಿಯಾಗಿರುವಂತಹ ಉತ್ತರ. 11ರಿಂದ 18 ವರ್ಷದ ಒಳಗೆ ಇರುವಂತಹ ಹೆಣ್ಣು ಮಕ್ಕಳನ್ನ ಈ ಒಂದು ಸಂಘದಲ್ಲಿ ಸಂಘಟಿಸಲಾಗುತ್ತೆ ಅಂತಕ್ಕಂಥದ್ದು. 10ನೇ ಪ್ರಶ್ನೆ, ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣಾ ಕಾಯ್ದೆ ಜಾರಿಗೆ ಬಂದ ದಿನಾಂಕ ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ನೋಡಿ ಇಲ್ಲಿ 2012 ಜೂನ್ 19ರಂದು ಈ ಒಂದು ಮಕ್ಕಳ ರಕ್ಷಣಾ ಕಾಯ್ದೆ ಜಾರಿಗೆ ಬಂದಿರುವಂತಹ ಒಂದು ಡೇಟ್ ಆಗಿರುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. 11ನೇ ಪ್ರಶ್ನೆ, ಹಸಿವು ಪೋಷಕಾಂಶಗಳಿಂದ ಬಳಲುವವರು ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಹಸಿವು ಪೋಷಕಾಂಶ ಅಂತ ಕೇಳಿರೋದು. ಸೊ 1632ಕ್ಕಿಂತ ಕಡಿಮೆ ಕ್ಯಾಲೋರಿ ಆಹಾರ ಪಡೆಯುವವರಿಗೆ ಇಲ್ಲಿ ಹಸಿರು ಪೋಷಕಾಂಶಗಳಿಂದ ಬಳಲುವವರು ಅಂತ ಹೇಳಿ ಕರಿತೀವಿ. ಆಪ್ಷನ್ ಬಿ 1632ಕ್ಕಿಂತ ಕಡಿಮೆ ಕ್ಯಾಲೋರಿ ಆಹಾರವನ್ನು ತಗೊಳ್ತಾರಲ್ಲ ಅವರಿಗೆ ಈ ರೀತಿಯಾಗಿರ್ತಕ್ಕಂತಹ ಹಸಿವು ಪೋಷಕಾಂಶಗಳಿಂದ ಬಳಲುವವರು ಅಂತ ಹೇಳೋದು. ಇನ್ನು 12ನೇ ಪ್ರಶ್ನೆ ನೋಡಿ ಇಲ್ಲಿ, ಭಾರತದಲ್ಲಿ ಗಂಡನಿಂದಲೇ ಹಿಂಸೆ ಪಡೆಯುತ್ತಿರುವ ಹಿಂಸೆಗೆ ಒಳಪಡುತ್ತಿರುವ ಮಹಿಳೆಯರ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಸೊ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಹಲವಾರು ರೀತಿಯಲ್ಲಿ ದೌರ್ಜನ್ಯಗಳು ಆಗ್ತಾ ಇರೋದು ಎಲ್ಲರಿಗೂ ಗೊತ್ತೇ ಇರುವಂತಹ ವಿಚಾರ. ಒಂದಲ್ಲ ಒಂದು ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಿಲ್ಲ. ಸೊ ಇಲ್ಲಿ ಪ್ರಶ್ನೆ ಏನು ಕೇಳಿದ್ದಾರೆ, ಭಾರತದಲ್ಲಿ ಗಂಡಂದರಿಂದಲೇ ಹಿಂಸೆಗೆ ಒಳಪಡ್ತಾ ಇರ್ತಕ್ಕಂತಹ ಮಹಿಳೆಯರ ಪ್ರಮಾಣ ಎಷ್ಟಿದೆ ಅಂತ. 79.5% ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ.
ಇನ್ನು 13ನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ತಂದ ವರ್ಷ ಡ್ಯಾಶ್ ಅಂತ ಕೇಳಿದ್ದಾರೆ. ಯಾವಾಗ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಂದರೆ ಚಿಕ್ಕ ಮಕ್ಕಳಿಗೆ ಬಾಲ್ಯ ವಿವಾಹ ಅಂತಂದರೆ ಚಿಕ್ಕ ವಯಸ್ಸಿನಲ್ಲೇ ಹೆಣ್ಮಕ್ಳಿಗೆ ಮದುವೆ ಮಾಡಿಬಿಡೋದು. ಸೊ ಇದೆಲ್ಲ ಈಗಲೂ ಕೂಡ ಏನು ಉತ್ತರ ಭಾರತದಲ್ಲಿ, ಉತ್ತರ ಕರ್ನಾಟಕದಲ್ಲಿ ತುಂಬ ನಡೆಯುತ್ತೆ ಈ ಥರ ಪ್ರಕರಣಗಳೆಲ್ಲ. ಸೊ ಹಾಗಾಗಿ ಈ ಒಂದು ಬಾಲ್ಯ ವಿವಾಹ ನಿಷೇಧ ಕಾಯ್ದೆನ ಯಾವಾಗ ಜಾರಿಗೆ ತಂದರು ಅಂತ 2006 ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ, ಆಪ್ಷನ್ ಡಿ. ನೋಡಿ ಇಲ್ಲಿ 14ನೇ ಪ್ರಶ್ನೆ, ಭಾರತವು ಮಕ್ಕಳ ಹಕ್ಕುಗಳ ಒಡಂಬಡಿಕೆಗೆ ಸಹಿ ಹಾಕಿದ ದಿನಾಂಕ ಯಾವ ದಿನದಂದು ಅಥವಾ ಯಾವ ಇಸವಿಯಂದು ಮಕ್ಕಳ ಹಕ್ಕುಗಳ ಒಡಂಬಡಿಕೆಗೆ ಸಹಿ ಹಾಕ್ತು ಭಾರತ ದೇಶ ಅಂತಕ್ಕಂಥದ್ದು. ಆಪ್ಷನ್ ಎ 1992 ಡಿಸೆಂಬರ್ 11ರಲ್ಲಿ ಏನು ಮಾಡುತ್ತೆ ನಮ್ಮ ಭಾರತ ದೇಶ ಮಕ್ಕಳ ಹಕ್ಕುಗಳ ಒಡಂಬಡಿಕೆಗೆ ಸಹಿಯನ್ನ ಹಾಕುವಂಥದ್ದು. ಈ ಒಂದು ಪಾಠದಲ್ಲಿ ಬರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಲಾಸ್ಟ್ ಕ್ವೆಶ್ಚನ್ ಅಂದ್ರೆ ಮಕ್ಕಳ ಕಳ್ಳ ಸಾಗಾಣಿಕೆ ಜೊತೆಗೆ ಇದರಲ್ಲಿ ಅತಿ ಹೆಚ್ಚಾಗಿ ದೂಡಲ್ಪಟ್ಟಿದ್ದಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಎ ಲೈಂಗಿಕ ಶೋಷಣೆ ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡ್ತ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಸಾಮಾಜಿಕ ಸಮಸ್ಯೆಗಳು ಪಾಠದಲ್ಲಿ ಬರುವಂತಹ ಪ್ರಮುಖ ಪ್ರಶ್ನೋತ್ತರಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.